ನನಗೆ ಯಾವಾಗಲೂ ಅಷ್ಟೇ, ನಾನು ನಮ್ಮ ಮಾವನಹಳ್ಳಿ ಗ್ರಾಮದಲ್ಲೂ ಹಿಂದೆ ಮಾವನಹಳ್ಳಿ ಗ್ರಾಮ ಹೆಂಗಿತ್ತು ಅಂತ ನಿಮಗೆ ಗೊತ್ತಿಲ್ಲ. ಭಾರಿ ಹದಗೆಟ್ಟಿತ್ತು ನಮ್ಮ ಮಾವನಹಳ್ಳಿ ಗ್ರಾಮ. ಎಲ್ಲ ದೇವಸ್ಥಾನಗಳೆಲ್ಲ, ತುಂಬ ದೇವಸ್ಥಾನಗಳೆಲ್ಲ ಆ ಭಗವಂತ ಶಕ್ತಿ ಕೊಟ್ಟಿರೋದ್ರಿಂದ ನಾನೇ ಅದನ್ನು ದೇವಸ್ಥಾನಗಳೆಲ್ಲ ನಮ್ಮ ಮಾವನಹಳ್ಳಿಲಿ ಕಟ್ಟಿರೋದು. ಈ ದೇವಸ್ಥಾನ ದೇವರು ಅಂತ ಅಂದರೆ ನನಗೆ ಭಾರಿ ಅಚ್ಚುಮೆಚ್ಚು. ಜನ ಇವತ್ತೊಂಥರ ಮಾತಾಡ್ತಾರೆ, ನಾಳೆ ಒಂಥರ ಮಾತಾಡ್ತಾರೆ. ಭಗವಂತನ ನಂಬಿದ್ರೆ ಯಾವತ್ತೂ ನಮ್ಮ ಕೈ ಬಿಡೋಲ್ಲ. ಆ ದಿಕ್ಕಲ್ಲಿ ಅದು ಮಣ್ಣಳ್ಳಿ ದೇವಸ್ಥಾನ ಏನಕ್ಕಾಗಿ ಅಷ್ಟು ಸ್ಟೆಪ್ ತಗೊಂಡು ಕಟ್ಟಿದೆ ಅಂದರೆ, ನಾನು ಜಿ.ಟಿ. ದೇವೇಗೌಡರು ಜೊತೆಯಲ್ಲಿ JDS ಪಕ್ಷದಲ್ಲಿ ಕೆಲಸ ಮಾಡ್ತಾಯಿದ್ದು. 2013ರಲ್ಲಿ ಗೆದ್ದಾಗ ಅವರೇನು ಮಣ್ಣಳ್ಳಿ ಗ್ರಾಮದಲ್ಲಿ ಹೆಂಗೆ ಅಂದರೆ, ಇಲ್ಲಿಂದ ಹೆಂಗೆ ಮಣ್ಣಳ್ಳಿ ಗ್ರಾಮದಲ್ಲಿ ಅಂದರೆ ಒಂದು 25-30 ವರ್ಷದಿಂದ ನಾನು ಹೆಂಗೆ ಒಂದು 40 ವರ್ಷ ರಾಜಕಾರಣಕ್ಕೆ ಬಂದು, 40 ವರ್ಷ ಆಗಿದೆ ರಾಜಕಾರಣಕ್ಕೆ ಬಂದು, 83 ನಾನು ರಾಜಕಾರಣಕ್ಕೆ ಬಂದು, ಆವಾಗಲಿಂದನೂ ಅವರು ಈ ಒಂದು 30 ವರ್ಷದಿಂದ ನಾನು ಯಾವ ಪಕ್ಷದಲ್ಲಿರ್ತೀನಿ ಆ ಪಕ್ಷಕ್ಕೆ ಅವರು ಸಪೋರ್ಟ್ ಮಾಡೋದು. ಅವರು ಲಿಂಗಾಯತ ಜನಾಂಗ ಫುಲ್ ಇರೋದಲ್ಲಿ ಮಣ್ಣಳ್ಳಿ ಗ್ರಾಮದಲ್ಲಿ. ನಾನು ಕಾಂಗ್ರೆಸ್ಸಲ್ಲಿದ್ದರೆ ನನ್ನ ಕಾಂಗ್ರೆಸ್ ಪರ, ನಾನು JDSಗೆ ಹೋದರೆ JDS ಪರ. ಯಾವುದೇ ಎಲೆಕ್ಷನ್ ಬಂದರೂ ನಾನು ಯಾವ ಕಡೆ ಇರ್ತೀನಿ ಆ ಕಡೆನೇ ಅವರು ಓಟ್ ಹಾಕೊ ಬಂದಿರೋದಾಗಲಿ, ನಮಗೆ ಶಕ್ತಿ ತುಂಬ್ಕೊಬಂದಿರೋದಾಗಲಿ, ಆ ಥರ ಜನ ಅವರು. ಹಂಗೆ 2013ರಲ್ಲಿ ನಾವು ಕಾಂಗ್ರೆಸ್ ಬಿಟ್ಟು JDSಗೆ ಬಂದಾಗ ಹಂಗೆ ಅದೇ ರೀತಿಯಲ್ಲಿ ಈ ಭಾಗದಲ್ಲಿ ಒಳ್ಳೆ ಓಟ್ ಕೊಟ್ಟು ಜಿ.ಟಿ. ದೇವೇಗೌಡರು ಗೆಲ್ಲಕ್ಕೆ ಕಾರಣ ಆಯಿತು. ಅದೇ ರೀತಿ 2018ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಿಂತ್ಕೊಂಡ್ರು ಕಾಂಗ್ರೆಸ್ ಪಕ್ಷದಿಂದ, JDS ಪಕ್ಷದಿಂದ ಜಿ.ಟಿ. ದೇವೇಗೌಡರು ನಿಂತ್ಕೊಂಡ್ರು. ಆವಾಗ ಆ ಗ್ರಾಮಕ್ಕೆ ಹೋದಾಗ ಆ ಗ್ರಾಮದವ್ರು ಕೇಳ್ಕೊಳ್ಳೋದು ಒಂದೇ, ಗೌಡ್ರೆ ನಾವು ಆಗ್ಲಿಂದನೂ ನಾವು ಸಿದ್ದೇಗೌಡರು ಯಾವ ಕಡೆ ಇದ್ದಾರೆ ಆ ಕಡೆನೇ ನಾವು ವೋಟ್ ಮಾಡ್ಕೊಂಬಂದಿರೋದು. ಈಗ ನಿಮಗೂ ಅದೇ ರೀತಿ ನಾವು ಮಾಡ್ಕೊಬಂದಿದ್ದೀವಿ. ನಮ್ಮದೊಂದು ದೇವಸ್ಥಾನ ಇದೆ, ಜೋಡಿ ಲಿಂಗ ಮಾದೇಶ್ವರ ಇರೋದು ಅಲ್ಲಿ, ಜೋಡಿ ಲಿಂಗ ಮಾದೇಶ್ವರ. ಹಿಂದೆ ಅದು ಹಸು ಹೋಗಿ ಮಣ್ಣಳ್ಳಿಯಿಂದ ಹಾಲು ಕರಿತಿತ್ತಂತೆ ಆ ಲಿಂಗದ ಮೇಲೆ. ಆ ಮುಖಾಂತರ ಹೋಗಿ ಅವರು ಅದನ್ನು ಸ್ಥಾಪನೆ ಮಾಡಿ ಒಂದು ಸಣ್ಣ ದೇವಸ್ಥಾನವನ್ನು ಕಟ್ಟಿದ್ರು ಅಲ್ಲಿ. ಎಲ್ಲಿ? ಮಂಡನಹಳ್ಳಿಲಿ, ಅಲ್ಲಿ ಆ ಜಾಗದಲ್ಲಿ. ಅದು ನಮಗೂ ಗೊತ್ತಿಲ್ಲದ ಒಂದು ವಿಚಾರ.
ಆ ಕಟ್ಟಿ ಆವಾಗಲಿಂದ ಅವರು ವರ್ಷ ಒಂದಕ್ಕೆ ಜಾತ್ರೆ ಮಾಡಿ ಕೊಂಡ ಹಾಯ್ಕೊಂಡು ಬರ್ತಾಯಿದ್ರು. ಆ ದೇವಸ್ಥಾನ ಹೆಂಗಪ್ಪ ಅಂದ್ರೆ ಒಂದು 4-5 ಜನನೂ ಒಳಗಡೆ ನಿಲ್ಲಕ್ಕಾಯ್ತಿತ್ತಿಲ್ಲ, ಅಂಥದ್ದೊಂದು ದೇವಸ್ಥಾನ ಇತ್ತು ಅಲ್ಲಿ, ಹಿಂದಿನ ಕಾಲದವರು ಕಟ್ಟಿದ್ದಂಥ ದೇವಸ್ಥಾನ. ಹಂಗಿದ್ದ ಮೇಲೆ ಇವರು 2018ರಲ್ಲಿ ನಾವು ಎಲೆಕ್ಷನ್ಗೆ ಹೋದ್ಮೇಲೆ ಕ್ಯಾನ್ವಾಸ್ಗೆ ಹೋದಾಗ ಅವರು <coughs> ಮಣ್ಣಳ್ಳಿ ಗ್ರಾಮದ ಹಿರಿಯರು ಎಲ್ಲ ಸೇರಿ ಇದೇ ಜಿ ಟಿ ದೇವೇಗೌಡರನ್ನ ಒಂದು ಮಾತು ಕೇಳಿದ್ರು. ನಾವು ಮಾಡ್ತೀವಿ, ನಮ್ಮದೊಂದು ದೇವಸ್ಥಾನ ಇದೆ, ಆ ದೇವಸ್ಥಾನನ ಒಡೆದಾಕಿ ನಮ್ಗೆ ಒಂದು ದೊಡ್ಡ ದೇವಸ್ಥಾನ ಮಾಡಿಕೊಡಿ, ಒಂದು ಗೋಪುರ ಮಾಡಿ ಅಂತ ಕೇಳ್ಕೊಂಡ್ರು. ನಾವು ಸಿದ್ದೇಗೌಡರು ಹೇಳ್ದಂಗೆ ನಾವು ಮಾಡ್ಕೊಬತ್ತಾ ಇರೋದು, ಈಗಲೂ ನಿಮಗೆ ಮಾಡ್ತೀವಿ, ನಾವು ಮಾಡಿಕೊಡಿ ಅಂತ ಕೇಳಿದ್ರು. ಆಯಿತು, ಎಲೆಕ್ಷನ್ ಆಗಲಿ ಮಾಡೋಣ ಅಂತ ಅಂದರು. ಅಲ್ಲಿಗೆ ದೇವಸ್ಥಾನದ ಹತ್ರನೇ ಕರ್ಕೊಂಡೋದ್ರು ಜಿ ಟಿ ದೇವೇಗೌಡರನ್ನ, ನಮ್ಮನ್ನ ಜೊತೆಲಿ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಅದನ್ನು ದೇವಸ್ಥಾನ ಎಲ್ಲ ನೋಡಿದ್ರು ಗೌಡರು. ಅಲ್ಲೇ ಮಂಗಳಾರತಿ ಮಾಡಿ, ಅಲ್ಲೇ ಅವರು ಮಂಗಳಾರತಿ ತಗೊಂಡು ಆಯಿತು ಮಾಡೋಣ ಬಿಡಿ ಅಂತ ಹೇಳಿ ಅವರು ಆಶ್ವಾಸನೆ ಕೊಟ್ಟು ಆ ಜನಕ್ಕೆ ಅಲ್ಲಿಂದಲೇ ನಾವು ಕ್ಯಾನ್ವಾಸ್ ಕೊಟ್ಟು ಜಿ ಟಿ ದೇವೇಗೌಡರು ನಾವೆಲ್ಲ 2018ರಲ್ಲಿ ಗೆದ್ದಾಯಿತು. ಗೆದ್ದಾದ ಮೇಲೆ ಒಂದು 2 ವರ್ಷಗಳ ಕಾಲ ಏನು ಕೇಳಲಿಲ್ಲ ಅವರು. ಒಂದು 2 ವರ್ಷ ಆದಮೇಲೆ ಮಣ್ಣಳ್ಳಿ ಗ್ರಾಮದವ್ರು ಬಂದು ಕೇಳಿದ್ರು. ಜಿ ಟಿ ದೇವೇಗೌಡರು ಮನೆಗೆ ಬಂದು ಒಂದು 2 ಟಂಪ ಜನ ಮಾಡ್ಕೊಬಂದು, ನಾನು ಇದ್ದೆ, ನೀವು ಬರಬೇಕು ಅಂದರು. ಬನ್ನಿ ಅಂದೆ. ಕೇಳಿದ್ರು. ಅಲ್ಲಿ ಕೇಳಿದಾಗ ಆಯಿತು ಕಟ್ಕೊಡ್ತೀನಿ ನಾನು, ಹೇಳಿದ್ದೀವಲ್ಲ ಸಿದ್ದೇಗೌಡನು ಹೇಳೋನೆ, ನಾವು ದೇವಸ್ಥಾನ ಕಟ್ಕೊಡ್ತೀನಿ ಅಂತೇಳಿ ಒಂದು ನಿಗದಿ ಮಾಡಿದ್ರು. ಇಂಥ ದಿನ ನಾನು ಬರ್ತೀನಿ, ಅವತ್ತೇ ಗುದ್ಲಿ ಪೂಜೆ ಮಾಡೋಣ, ನೀವೆಲ್ಲ ರೆಡಿ ಮಾಡ್ಕೊಳ್ಳಿ ಅಂತ ಮಣ್ಣಳ್ಳಿ ಗ್ರಾಮಸ್ಥರಿಗೆ ಇವರು ಆಶ್ವಾಸನೆ ಕೊಟ್ಟರು. ಅದೇ ರೀತಿ ಮಣ್ಣಳ್ಳಿ ಗ್ರಾಮದವರು ಶಾಮ್ಯಾನ ಹಾಕಿ ಅವ್ರು ಹೇಳಿದ ಯಾವ ಡೇಟ್ ಕೇಳಿದ್ರು ಆ ಡೇಟ್ಗೆ ಎಲ್ಲ ಅಲ್ಲಿ ಅಭಿಷೇಕ ಮಾಡಿಸಿ, ಅಲ್ಲೆಲ್ಲ ಪೊಂಗಲ್ಲು ರಸಾಯನ ಎಲ್ಲ ಮಾಡಿಸಿ ಬಂದ್ ಪರ್ಸೆಗೆಲ್ಲ ಗ್ರಾಮ ಎಲ್ಲ ಅಲ್ಲಿಗೆ ಸೇರಿತ್ತು. ಆವಾಗ ಜಿ ಟಿ ದೇವೇಗೌಡರು ಅವರೇ ಒಬ್ಬರನ್ನ ಪೂಜಾರಿ ಕರ್ಕೊಂಡು, ಲಲಿತಕ್ಕನ ಕರ್ಕೊಂಡು ಜಿ ಟಿ ದೇವೇಗೌಡರು ಬಂದರು ಅಲ್ಲಿಗೆ ಆ ಜಾಗಕ್ಕೆ. ಆ ಜಾಗಕ್ಕೆ ಬಂದು ಗುದ್ಲಿ ಪೂಜೆ ಮಾಡಿ ಅಲ್ಲೇ ಜನಗಳಿಗೆಲ್ಲ ಭಾಷಣ ಮಾಡಿ ನಾನು ಮಾತಿನಂತೆ ಕಟ್ಕೊಡ್ತೀನಿ ಅಂತೇಳಿ ಸಿದ್ದೇಗೌಡರು ನನಗೆ ಹೇಳಿದ್ದಾನೆ, ಒತ್ತಾಯ ಮಾಡ್ತಾ ಇದ್ದಾನೆ, ಕಟ್ಕೊಡ್ಬೇಕು ಅಂತ ಹೇಳಿದ್ದಾನೆ ಅಂತೇಳಿ ಮಾಡಿದ್ರು. ಅಲ್ಲಿ ಪೂಜೆ ಎಲ್ಲ ಲಲಿತಕ್ಕನ ಕರ್ಕೊಂಡು ಪೂಜೆ ಮುಗೀತು, ಗುದ್ಲಿ ಪೂಜೆ ಎಲ್ಲ ಆಯಿತು. ಆದಮೇಲೆ ದೇವಸ್ಥಾನ ಒಡೆದಾಕಿ ನೀವು ಕಟ್ಟೋಣ ಅಂತ ಹೇಳಿದ್ರು ಜಿ.ಟಿ. ದೇವೇಗೌಡರು. ಅದೇ ಪ್ರಕಾರವಾಗಿ ಒಂದು 3 ಜನಕ್ಕೆ ಒಂದು 4-5 ಜನ ಇಂಜಿನಿಯರ್ಗಳು AEE ಎಲ್ಲನೂ ಕಳಿಸಿದ್ರು. ಅಲ್ಲಿಗೆ ನನಗೂ ಫೋನ್ ಮಾಡಿದ್ರು, ಹಿಂಗೆ ಬರ್ತಾವ್ರ ಕಣಯ್ಯ, ಅಲ್ಲಿ ಯಾವ ರೀತಿ ದೇವಸ್ಥಾನ ಆಗಬೇಕು, ಯಾವ ರೀತಿ ಗೋಪುರ ಆಗಬೇಕು, ಅದೆಲ್ಲನೂ ಅವರು ಒಂದು ಪ್ಲಾನ್ ಮಾಡಿ ಕೊಡ್ತಾರೆ ಅಂತ ನೋಡ್ಕೊ ಬರಲಿ ಅಂತ ಕಳಿಸಿದ್ರು. ಸರಿ, ಅದೇ ಮುಖಾಗಿ ನಾನು ಮಣ್ಣಳ್ಳಿ ಗ್ರಾಮಸ್ಥರಿಗೆ ತಿಳಿಸ್ದೆ, ಅವರು ಬಂದರು, ನಾವು ಹೋದೋ. ಅವ್ರು ಬಂದರು, 5-6 ಜನ ಕಾರಲ್ಲಿ ಬಂದರು, ಎಲ್ಲ ನೋಡ್ಕೊಂಡ್ರು, ಹೆಂಗೆ ಗೋಪುರ ಮಾಡಬೇಕು, ಹೆಂಗೆ ದೇವಸ್ಥಾನ ಮಾಡಬೇಕು ಅಂತೇಳಿ ಎಲ್ಲ ಒಂದು ಮ್ಯಾಪ್ ರೀತಿ ರೆಡಿ ಮಾಡ್ಕೊಂಡು ಹೋದರು ಅವರು. ಹೋಗಿ ಯಾವ ರೀತಿ ಗೋಪುರ ಬರಬೇಕು, ಯಾವ ರೀತಿ ದೇವಸ್ಥಾನ ಬರಬೇಕು ಅಂತೇಳಿ ಅದನ್ನು ಒಂದು ಫ್ರಂಟ್ ರೆಡಿ ಮಾಡಿದ್ರು, ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ರು, ಒಂದು 3-4 ಥರ ರೆಡಿ ಮಾಡಿದ್ರು. ಸರಿ ಆಯಿತು, ಕಟ್ಟೋಣ ಅಂತ ಹೇಳಿ, ಇದು ಈ ದೇವಸ್ಥಾನ ಈ ಥರ ಬ್ಲೂ ಪ್ರಿಂಟ್ಸ್ ಚೆನ್ನಾಗಿದೆ, ಇದು ಕಟ್ಟೋಣ ಅಂತೇಳಿ ಗ್ರಾಮಸ್ಥರು ಹೇಳಿದ್ರು, ಈ ಥರ ಕಟ್ಕೊಳ್ಳಿ ಅಂತ ನಾವು ಹೇಳ್ದು, ಆಯಿತು ಅಂತ ಒಪ್ಕೊಂಡ್ರು. ಒಪ್ಕೊಂಡಾದ ಮೇಲೆ ಒಂದು ವರ್ಷನೇ ಆಗೋಯ್ತು. ಆ ಬ್ಲೂ ಪ್ರಿಂಟ್ ರೆಡಿ ಮಾಡಿಸಿ ಇಂಥದ್ದೇ ಒಂದು ದೇವಸ್ಥಾನ ಕಟ್ಟಬೇಕು ಅಂತ, ಈ ರೀತಿಯೇ ಬರಬೇಕು ಅಂತೇಳಿ ಒಂದು ವರ್ಷಗಳೇ ಆಯಿತು. ಒಂದು ವರ್ಷ ಆದಮೇಲೆ ನಾವು ಈ ಮಣ್ಣಳ್ಳಿಯವರು ಬಂದು ಬಂದು ದೇವಸ್ಥಾನ ಶುರು ಮಾಡಲಿಲ್ಲ, ಒಡೆದಾಕ್ಬಿಡ್ತು, ಈಗ ಜಾತ್ರೆ ಬೇರೆ ನಿಂತೋಯ್ತು, ಜಾತ್ರೆ ಮಾಡೋಂಗಿಲ್ಲ, ಏನು ಮಾಡೋದೀಗ, ಈಗ ಆಗಲೇ ಒಂದು ವರ್ಷ ಆಗೋಯ್ತು ನಾವು ಜಾತ್ರೆ ನಿಲ್ಲಿಸಿ, ಏನು ಮಾಡೋದು ಅಂತ ನನ್ನ ಹತ್ರ ಬಂದು ಕೇಳಿದ್ರು. ಸರಿ ಆಯಿತು ಬನ್ನಿ ಅಂದ್ಬಿಟ್ಟು ಗೌಡ್ರ ಅಂತ ಕರ್ಕೊಂಡು ಹೋದೆ. ಹೋದಾಗ ಆಯಿತು ನಾನು ಸಿದ್ದೇಗೌಡ ಅಂತ ಹೇಳ್ತೀನಿ, ಶುರು ಮಾಡೋ ನಡ್ರಿ ಅಂತ ಅಂತ ಕಳಿಸಿದ್ರು ಅವರು. ಅದಾದ ಒಂದು ವಾರಕ್ಕೆ ನಾವು ಒಂದು ಯಾವುದೋ ಒಂದು ಕಾರ್ಯಕ್ರಮ ಇತ್ತು ಮದ್ದೂರಲ್ಲಿ, ನಮ್ಮ ಮದ್ದೂರಲ್ಲಿ ಕಾರ್ಯಕ್ರಮ ಇತ್ತು. ಅಲ್ಲಿ ನಾವು ಜೊತೆಯಲ್ಲೇ ಜಿ.ಟಿ. ದೇವೇಗೌಡರು ನಾವು ಹೋಗಿ ಆ ಕಾರ್ಯಕ್ರಮ ಮುಗಿಸಿ ಆ ರೂಟಲ್ಲೇ ಬರಬೇಕಾಯ್ತು. ಆಗ ಮಣ್ಣಳ್ಳಿ ದೇವಸ್ಥಾನ ಹಿಂಗೆ ಒಡೆದಾಕ್ಬಿಟ್ಟಿದ್ರಣ್ಣ, ಶುರು ಮಾಡೋಣ, ಕೆಲಸ ಶುರು ಮಾಡಬೇಕು ಅಂತ ಹೇಳ್ದೆ. ಎಲ್ಲಿ ಕಟ್ಟಕ್ಕಾಯ್ತೆ ಈಗ ಆಟ್ಗುಳಿ ಸಮಾಚಾರನಾ, 2-2.5 ಕೋಟಿ ದುಡ್ಡು ಬೇಕು ಕಟ್ಟಕ್ಕೆ, 23 ಎಲೆಕ್ಷನ್ ಆಗಗಂಟ ಒಂದು ಸ್ವಲ್ಪ ಹಂಗೆ ತಳ್ಳು ಅನ್ನೋ ಮಾತನ್ನ ಹೇಳಿದ್ರು. ಆವಾಗ ನಾವು ಚೆನ್ನಾಗೇ ಇದ್ದೋ. ಆಗ ಅವ್ರ ಮೇಲೆ ನಾನು ಹೋಯ್ತಾ ಹೋಯ್ತಾನೆ ಗಲಾಟೆ ಮಾಡಿದೆ.
ಜನ ನಮ್ಮೇನಂತಾರೆ, ದೇವಸ್ಥಾನ ಒಡಿಸಾಕ್ಬಿಟ್ಟು ನೀವು ದೇವಸ್ಥಾನ ಕಟ್ಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು 2-2.5 ಕೋಟಿ ದುಡ್ಡು ಬೇಕು, ಎಲ್ಲಿಂದ ತರೋದು ಈಗ ದೇವಸ್ಥಾನ ಕಟ್ಟಕ್ಕೆ, ಹಂಗೆ ತಳ್ಳು ಅಂತ ಹೇಳ್ತಿರಲ್ಲ, ಜನ ಒಪ್ತಾರೆ ಇದನ್ನ ಅಂತ ಹೇಳಿ ಅವ್ರಿಗೂ ನನಗೂ ಮೊಕಮುನ್ಸು ಸ್ಟಾರ್ಟ್ ಆಗೋದು ಅದೇ ಸ್ಟಾರ್ಟಿಂಗ್ ಪಾಯಿಂಟ್. ಅವರು ನಾವು ಚೆನ್ನಾಗಿದ್ದವರು, ಸ್ಟಾರ್ಟ್ ಆಯಿತು ಅಲ್ಲಿ ಅವ್ರಿಗೂ ನಮಗೂ. ಈ ಮಂಡಳಿಯವರು ಬಿಡ್ತಾ ಇಲ್ಲ, ನೀವು ದೇವಸ್ಥಾನ ಕಟ್ಸ್ಬಿಟ್ಟು ಈಗ 2 ವರ್ಷ ಆಗೋಯ್ತು ನಾವು ಜಾತ್ರೆ ಮಾಡಿ ದೇವಸ್ಥಾನ ಕಟ್ಟಿಲ್ವಲ್ಲ ಅಂತ. ನಾನೇನು ಮಾಡಿದೆ, ಎಲೆಕ್ಷನ್ಗೂ ಅವ್ರಿಗೂ ನಮಗೂ ಒಂದು ಸ್ವಲ್ಪ ಭಿನ್ನಾಭಿಪ್ರಾಯ ಬತ್ತು. 2023 ಎಲೆಕ್ಷನ್ ಬರೋದು ಒಂದು 22ರಲ್ಲೇ ನಮಗೂ ಅವ್ರಿಗೂ ವೈಮನ್ಸ್ ಬತ್ತು. ಬೇರೆ ಬೇರೆ ವಿಚಾರ, ಈ ಜಾತ್ರೆ ವಿಚಾರನೂ ಈ ದೇವಸ್ಥಾನದ ವಿಚಾರ ಒಂದು, ಇನ್ನು ಬೇರೆ ವಿಚಾರಗಳಲ್ಲಿ ಅವ್ರಿಗೂ ನಮಗೂ ವೈಮನಸ್ಸು ಬತ್ತು ಸ್ಟಾರ್ಟ್ ಆಯಿತು. ಅಲ್ಲಿಗೆ ನಾನು ಒಂದು ವರ್ಷ 2022, 21 ಮುಗಿದು 22ರಲ್ಲೇ ಅವ್ರಿಗೂ ನನಗೂ ದೂರ ಆಯಿತು. ಅವರೇ ಬೇರೆ ನಾನೇ ಬೇರೆ, ದೂರ ಸ್ಟಾರ್ಟ್ ಆಯಿತು. ಆವಾಗ ಇನ್ನು ಏನು ಮಾಡೋದು, ಈಗ ಮಣ್ಣಳ್ಳಿ ಗ್ರಾಮದವ್ರಿಗೆ ಈಗ ಅವ್ರಿಗೂ ನಮಗೂ ಮಾತುಕತೆ ಇಲ್ಲ, ಮಣ್ಣಳ್ಳಿ ಗ್ರಾಮದವ್ರು ನಮ್ಗೆ ಬಿಡ್ತಾ ಇಲ್ಲ, ಏನು ಮಾಡೋದು ಅಂತೇಳಿ ನಾನು 2023 ಎಲೆಕ್ಷನ್ ಬರೋಕ್ಕೂ ಮುಂಚೆನೇ ಅದನ್ನು ಕೆಲಸನ ನಾನೇ ಸ್ಟಾರ್ಟ್ ಮಾಡಿದೆ. ನನ್ನ ಒಂದು ಸೋಮ್ಗಳ ಹತ್ರ ಶಾಸ್ತ್ರ ಕೇಳ್ಕೊಬಂದು ದೇವಸ್ಥಾನನ ಯಾವ ರೀತಿ ಕಟ್ಟಬೇಕು ಏನು ಅಂತೇಳಿ ನನಗೊಂದು ಸ್ವಲ್ಪ ತುಂಬ ಅನುಭವ. ಅದರಲ್ಲಿ ತುಂಬ ದೇವಸ್ಥಾನಗಳು ಕಟ್ಟಿ ಯಾವ ರೀತಿಲಿ ವಾಸ್ತು ಪ್ರಕಾರವಾಗಿ ಹೆಂಗೆ ಕಟ್ಟಬೇಕು ಏನು ಎಂತು, ಗೋಪುರ ಹೆಂಗೆ ಬರಬೇಕು, ಗರ್ಭಗುಡಿ ಹೆಂಗೆ ಬರಬೇಕು, ಕಾಲಮ್ಗಳು ಹೆಂಗೆ ಎಷ್ಟು ಯಾವ ಸೈಜಲ್ಲಿ ಹಾಕಬೇಕು, ಕಬ್ಬಣ ಯಾವ ಯಾವ ರೀತಿಲಿ ಹಾಕಬೇಕು, ಇದೆಲ್ಲ ನಮಗೆ ಒಂದು ಸ್ವಲ್ಪ ಅನುಭವ ಇತ್ತು. ನನ್ನ ಅನುಭವದಲ್ಲೇ ಯಾವ ಇಂಜಿನಿಯರ್ ಯಾರಿಲ್ಲ, ನಾನೇ ಗುಂಡಿ ಹೊಡೆಸಿ ಕೆಲಸವನ್ನು ಸ್ಟಾರ್ಟ್ ಮಾಡಿದೆ. ಕಾಲಮ್ ಹಾಕಿ ಬೇಸ್ಮಟ್ಟ ಹಾಕಿ ಒಂದು ನಿಲ್ಲಿಸ್ದೆ. ಅಷ್ಟೊತ್ತಿಗೆ 23 ಎಲೆಕ್ಷನ್ ಬಂತು. ಎಲೆಕ್ಷನ್ ಬಂದಾಗ ಅನಿವಾರ್ಯವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸಿದ್ದೇಗೌಡನಿಗೆ ಬಿ ಫಾರಮು ಅಂತೇಳಿ ಘೋಷಣೆ ಮಾಡಿದ್ರು. ನಾನು ಎಲೆಕ್ಷನ್ ನಿಂತೆ, ಕಾರಣಾಂತರದಿಂದ ನಾನು ಸೋತೆ. ನಮ್ಮ ಪಕ್ಷದ ಅವರಿಂದಲೇ ನಾನು ಸೋಲ್ಬೇಕಾದಂಥ ಒಂದು ಪರಿಸ್ಥಿತಿ ಬರ್ತು. ಜನ ಓಟು 83,000 ಓಟ್ ಕೊಟ್ಟರು. ಇವತ್ತು ನಾನು ಸೋತೆ. ಸೋತು ಬಂದು ನಾನು ಒಂದು 6 ತಿಂಗಳು ಬೆಂಗಳೂರು ಮೈಸೂರು ಓಡಾಡಿದೆ, ಸರಿ ಬರಲಿಲ್ಲ, ತೋಟದಲ್ಲಿದ್ದೆ. ಆವಾಗ ಇವರು ಇಲ್ಲ ದೇವಸ್ಥಾನ ನೀವು ಮಾಡಿಕೊಡ್ತೀರಾ ಏನು, ನೀವು ಮಾತು ಕೊಟ್ಟು ನಮಗೆ GT ದೇವೇಗೌಡರು ನೋಡಲ್ಲ, ನಾವು ಆವಾಗಲಿಂದ ನಾವು ಓಟ್ ಹಾಕ ಬಂದಿರೋದೇ ಆಗಲಿ, ನಿಮಗೆ ಸಾಥ್ ಕೊಟ್ಕೊ ಬಂದಿರೋದಾಗಲಿ, ನಾವು ನಿಮ್ಮ ನೋಡಿ ನಾವು ಕೆಲಸ ಮಾಡ್ಕೊ ಬಂದಿರೋದು, ನಮಗೆ GT ದೇವೇಗೌಡರು ಕೊಟ್ಕ ನಮಗೇನು, ನೀವು ನಮಗೆ ಮೇನು, ಇಲ್ಲ ಕಟ್ಕೊಡ್ತೀರಾ ಇಲ್ವಾ ಅಂತೇಳಿ ಇದೇ ತೋಟಕ್ಕೆ 3 ಟಂಪ ಜನ ಬಂದು ಪಟ್ಟಾಕ ಕೂತ್ಕೊಂಡ್ರು.
ಆವಾಗ ನನ್ನ ಹತ್ರ ದುಡ್ಡಿಲ್ಲ, ಎಲೆಕ್ಷನ್ ಆಗಿದೆ, ಸೋತಿದ್ದೀನಿ, ನನ್ನ ಹತ್ರ 1 ರೂಪಾಯಿ ದುಡ್ಡಿಲ್ಲ. ಯೋಚನೆ ಮಾಡಿದೆ ಕೂತ್ಕೊಂಡು. ಆವಾಗ ಒಂದು ಕೆಲಸ ಮಾಡಿಯಪ್ಪ, 20ನೇ ತಾರೀಕು ಬರ್ತೀನಿ ನಾನು ಶುಕ್ರವಾರ, ದೇವಸ್ಥಾನದ ಹತ್ರ ಒಂದು ಸಭೆ ಸೇರ್ಕೊಳ್ಳಿ ಅಂತ ಹೇಳಿದೆ. ಅವ್ರು ಬಂದು ಮಾತಾಡೋದು 1ನೇ ತಾರೀಕು ನನ್ನ ಜೊತೆಲಿ, 20 ದಿನ ಟೈಮ್ ಇತ್ತು. ಆವಾಗ ನಾನು ಮೈಸೂರಲ್ಲಿ ನಮ್ಮ ಸೇಟು ಪರಿಚಯ ಇದ್ದರು. ಅವರು ನನ್ನ ಹತ್ರ ಹಿಂದೆ ಎಲೆಕ್ಷನ್ಗೂ ಮುಂಚೆ ಎಲ್ಲರೂ ನನಗೆ ಜಮೀನು ತಗೊಡಿ ಅಂತ ಹೇಳಿದರು. ಸರಿ, ಜಮೀನು ತಗೊಡೋಣ ಬಿಡು, ಆಮೇಲೆ ಎಲೆಕ್ಷನ್ ಆಗಲಿ ನಾನು ಮಾಡ್ತೀನಿ ತಗೊಡ್ತೀನಿ ಅಂತ ಹೇಳಿದ್ದೆ. ಆವಾಗ ಆ ಸೇಟುನ ಕರೆಸ್ದೆ ನಾನೇ. ಸೇಟುನ ಕರೆಸಿ, ನೋಡಪ್ಪ ನನ್ನ ಜಮೀನಿದೆ ಕೊಟ್ಬಿಡ್ತೀನಿ, ಹಿಂಗೆ ಒಂದು ದೇವಸ್ಥಾನ ಮನೇಲಿ ದೇವಸ್ಥಾನ ಕಟ್ಟಬೇಕು, ನನ್ನ ಹತ್ರ ದುಡ್ಡಿಲ್ಲ, 3.5 ಎಕರೆ ಜಮೀನಿದೆ, ನಿಮ್ಮ ಭಾವ ನೀವೆಲ್ಲ ಸೇರಿ ನಾವು ಒಂದು 3-4 ಎಕರೆ ಜಮೀನು ಬೇಕು ಅಂತೀರಲ್ಲ, ತಗೊಳ್ಳಿ ಅಂತ ಹೇಳಿದೆ. ಸರಿ, ಅವರೆಲ್ಲ ಬಂದು ಆಗ ನಮ್ಮ ಮಣ್ಣಳ್ಳಿ ಗ್ರಾಮದವ್ರನ್ನೂ ಕರೆಸ್ದೆ, ಹಿರಿಯರನ್ನ ಕರೆಸ್ಬಿಟ್ಟು ಎಲ್ಲ ಜೊತೆಲಿ ಹೋಗಿ ಜಮೀನು ನೋಡ್ಕೊಬಂದು, ಅದು ನಾನು ತಗೊಂಡು ಒಂದು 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 7-8 ವರ್ಷ ಆಗಿತ್ತು ಜಮೀನು ತಗೊಂಡು. ಆ ಜಮೀನನ್ನ ಮಾರಾಕಿ 3.5 ಎಕರೆನ 2 ಕೋಟಿ 5 ಲಕ್ಷ ರೂಪಾಯಿಗೆ ಮಾರಿ ಅದನ್ನ ಮಣ್ಣಳ್ಳಿ ಗ್ರಾಮದವ್ರಿಗೆ ಅವತ್ತೇ ಹೇಳಿದೆ, ಇದು 3.5 ಎಕರೆ ಆಸ್ತಿ ದುಡ್ಡು, ನಿಮ್ಮ ಮಣ್ಣಳ್ಳಿ ಜೋಡಿ ಲಿಂಗ ಮಾದಪ್ಪನ ಕಟ್ಟಕ್ಕೆ ಉಪಯೋಗಿಸ್ಕೊಳ್ಳೋಣ, ಇದು ನ್ಯಾತಿಗೆ ಉಪಯೋಗಿಸೋದು ಬೇಡ ಅಂತ ಹೇಳಿ ಹೈಟೆಕ್ ಆಗಿ ಒಳ್ಳೆ ದೇವಸ್ಥಾನನ ಚೆನ್ನಾಗಿ ಕಟ್ತೀನಿ ಅಂತೇಳಿ ನಾನು ಆ ದೇವಸ್ಥಾನನ ಕಟ್ಟಿ ಇಲ್ಲಿಗೆ 4 ವರ್ಷ, ಅದು 4 ವರ್ಷ 5 ವರ್ಷ ಆಗಿದೆ ಜಾತ್ರೆ ಆಗಿ ಬಂದ್ಬಿಡ್ತು ಹಂಗೆ. ಆವಾಗ ನಾನು ಹೋದ ವರ್ಷನೇ ಮುಂದಿನ ವರ್ಷ ಜಾತ್ರೆ ಮಾಡೋಕ್ಕೆ ನಿಮಗೆ ಅನುಕೂಲ ಮಾಡಿಕೊಡ್ತೀನಿ, ನಾನು ಕೆಲಸ ಮುಗಿಸ್ಕೊಡ್ತೀನಿ ಅಂತೇಳಿ ಅವರು ಚೆನ್ನಾಗಿ ಸಾಥ್ ಕೊಟ್ಟರು. ನಾನು ಹೋಗಿ ನಿಂತು ಎಲ್ಲ ಕೆಲಸಗಾರರು ಕರ್ಕೊಂಡೋಗಿ ನಮ್ಮದೇ ನಮ್ಮ ಭಗವಂತನಿಗೆ ನಾವು ತೃಪ್ತಿಯಾಗಿ ಮಾಡಬೇಕು ಅಂತೇಳಿ ಆ ಹಣನ ಎಲ್ಲನೂ ಅಲ್ಲಿಗೆ ವೆಚ್ಚ ಮಾಡಿ ಈಗ ಆ ದೇವಸ್ಥಾನ ಕಟ್ಟಿದ್ದೀನಿ. ಈಗ ಇದೇ ತಿಂಗಳು 8ನೇ ತಾರೀಕು, 9ನೇ ತಾರೀಕು, 8ನೇ ತಾರೀಕು ಸ್ಟಾರ್ಟ್ ಆಗುತ್ತೆ ಊಟದ ವ್ಯವಸ್ಥೆ ಕಾರ್ಯಕ್ರಮ. 9ನೇ ತಾರೀಕು ಉದ್ಘಾಟನೆ. ಸುತ್ತೂರು ಸ್ವಾಮಿಗಳು, ಸಿದ್ಧಗಂಗಾ ಸ್ವಾಮಿಗಳು, ಹಲವಾರು ಸ್ವಾಮಿಗಳೆಲ್ಲ ಇಡೀ ರಾಜ್ಯ ಸ್ವಾಮಿಗಳಿಗೆಲ್ಲ ಹೋಗಿ ಅವರು ಹೇಳಿದ್ದಾರೆ.
ನಾನು ಒಂದು ಸಭೆ ಕರೆದ್ರು, ನಮ್ಮ ಪುರದ ಬುದ್ಧಿಯವರಿಂತ ಮಠದ ಬುದ್ಧಿಯವರು ಅವರೆಲ್ಲ ಸೇರಿ ನನ್ನ ಒಂದು ಸಭೆ ಕರೆದ್ರು. ಬಣ್ಣಪುರದ ಮಠದ ಬುದ್ಧಿಯವರೆಲ್ಲ ಸೇರಿ, ಗ್ರಾಮದವರೆಲ್ಲ ಸೇರಿ ದೇವಸ್ಥಾನ ಅಂತ ಒಂದು ಸಭೆ ಕರೆದ್ರು. ಈಗ ಕಲ್ಲ ಯಾವ ರೀತಿಲಿ ಹಾಕ್ಸ್ಬೇಕು ನಿಮ್ಮದು ಅಂತ ಹಾಕ್ಸ್ಬೇಕು ಅಂತ. ಇಲ್ಲ, ನಾನು ಯಾವ ದೇವಸ್ಥಾನಕ್ಕೂ ನನ್ನ ಹೆಸರು ಹಾಕ್ಸಲ್ಲ, ನಾನು ಕಲ್ಲು ಹಾಕ್ಸಲ್ಲ, ನಾನು ಯಾವುದೇ ದೇವಸ್ಥಾನಕ್ಕೂ ಭಗವಂತನಿಗಿಂತ ನಾನು ದೊಡ್ಡವನಲ್ಲ, ಭಗವಂತ ಶಕ್ತಿ ಕೊಟ್ಟಿದ್ದಾನೆ, ನಾನು ಮಾಡಿದ್ದೀನಿ ಅಷ್ಟೇ, ಅವನ ಮುಂದೆ ನಂದೇನೂ ಅಲ್ಲ, ನನ್ನ ಹೆಸರು ಎಲ್ಲೂ ಹಾಕಕ್ಕೂಡ್ದು, ಯಾವ ಕಲ್ಲಲ್ಲೂ ನನ್ನ ಹೆಸರು ಬರಬಾರ್ದು, ಹಾಕಬಾರ್ದು ಅಂತ ಹೇಳಿ ನಾನು ಅಲ್ಲಿ ಹೇಳಿದೆ. ಆವಾಗ ಯಾರನ್ನಾರ ಕರಿಬೇಕಾ ಅಂತ ಕೇಳಿದ್ರು. ಇಲ್ಲ, ನಾನು ಯಾರನ್ನೂ ಕರೀರಿ ಅಂತಲೂ ಹೇಳಲ್ಲ, ಯಾರನ್ನೂ ಕರಿಬೇಡಿ ಅಂತಲೂ ನಾನು ಹೇಳಲ್ಲ. ನಿಮ್ಮ ಮುಂದ್ಗಡೆ ಮಾತಾಡ್ತಾ ಇರೋದು ಈ ಮಾದಪ್ಪನ ಸನ್ನಿಧಿಲಿ. ನೀವು ಯಾರನ್ನ ಬೇಕಾದ್ರೂ ಕರ್ಕ ಮಾಡ್ಕೊಳ್ಳಿ, ಮಾಡಿ. ನೀವು ಯಾರನ್ನ ಕರೀದೆ ಹೋದ್ರು ನೀವು ಯಾಕೆ ಕರೀಲ್ಲ ಅಂತ ನಂಗೆ ಕೇಳಲ್ಲ ಅಂತ ಹೇಳ್ಬಿಟ್ಟು ನನಗೆ ಅರ್ಜೆಂಟ್ ಅವತ್ತು ಕೋರ್ಟ್ ಇತ್ತು, ಕೋರ್ಟ್ಗೆ ಹೋಗ್ಬೇಕಾಯ್ತು, ನಾನು ಹೊಟ್ಟೋದೆ. ಆಗ ಗ್ರಾಮದವರೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿ ಯಾರೂ ಕರೆಯೋದು ಬೇಡ, ಸ್ವಾಮಿಗಳು ಸಿದ್ದೇಗೌಡರು ಕರೆಯೋಣ ಅಂತೇಳಿ ಈಗೆಲ್ಲ ಪಾಂಪ್ಲೇಟ್ಸ್ ಮಾಡಿಸ್ಕೊಂಡು ಕರೆದಿದ್ದಾರೆ, ಎಲ್ಲರಿಗೂ ಹೇಳಿದ್ದಾರೆ ಸ್ವಾಮಿಗಳಿಗೆಲ್ಲ. ಈಗ ನನ್ನ ಕೆಲಸ ಎಲ್ಲ ಮುಗಿದಿದೆ, ನಂದು ಯಾವುದೋ ಒಂದು ಚೂರು ಪೆಂಡಿಂಗ್ ಮಡಗಿಲ್ಲ ಕೆಲಸನ. ನಾನು ಏನು ಮನ್ಸಿಗೆ ಬರ್ತದ, ಏನೇನು ಮಾಡಬೇಕು ಅನಿಸುತ್ತೆ ಅದೆಲ್ಲನೂ ಆ ಮಾದಪ್ಪನಿಗೆ ನನ್ನ ಭಕ್ತಿಯಿಂದ ಮಾಡಿದ್ದೀನಿ.
ಯಾರನ್ನೋ ನಂಬಿ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಮಾವಿನಹಳ್ಳಿ ಸಿದ್ದೇಗೌಡರು ಜಮೀನು ಮಾರಬೇಕಾದ ಪರಿಸ್ಥಿತಿ ಬಂತ?
ಹೌದು, ಯಾಕಂದ್ರೆ ಜಮೀನು ಮಾರಿರೋದು ಎಲ್ರಿಗೂ ಗೊತ್ತು, ಮಾರಿ ಆ ದೇವಸ್ಥಾನಕ್ಕೆ ಖರ್ಚು ಮಾಡಿರೋದು ಎಲ್ರಿಗೂ ಗೊತ್ತು. ಅಷ್ಟು ಮಾಡಿದ್ದೀನಿ. ಆವಾಗ ಎಲ್ಲ ಊರಿಗೂ ಯಾವಾಗ ನಾ ಪಾಂಪ್ಲೇಟ್ಸ್ ಕೊಡೋಕೆ ಹೋಯ್ತಲೆ, ಎಲ್ಲ ಗ್ರಾಮದವರು ಅಕ್ಕಿ ಬೇಳೆ ಒಂದು ಗೋಡನ್ ತುಂಬೋಗಿದೆ ನೋಡಿದ್ರಿ, ಅಲ್ಲಿ ತುಂಬೋಗಿದೆ ಎಲ್ಲ ಪದಾರ್ಥನೂ. ಒಂದು 25-30 ಸಾವಿರ ಜನಕ್ಕೆ ಅಡುಗೆ ವ್ಯವಸ್ಥೆ ಮಾಡಬೇಕು ಅಂತೇಳಿ, ಊಟದ ವ್ಯವಸ್ಥೆ ಮಾಡಬೇಕು ಅಂತೇಳಿ ಎಲ್ಲ ರೆಡಿ ಮಾಡಿ ಈಗ ಕೆಲಸ ನಡೀತಾ ಇದೆ. 8ನೇ ತಾರೀಕು ಸ್ಟಾರ್ಟ್ ಆಗುತ್ತೆ ಊಟದ ವ್ಯವಸ್ಥೆ, ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. 9ನೇ ತಾರೀಕು ಕಳಸ ಏರಿಸ್ತಾರೆ, ಬುದ್ಧಿಯವ್ರು ಬರ್ತಾರೆ, ಅವರ ನೇತೃತ್ವದಲ್ಲಿ, ಬುದ್ಧಿಯವ್ರ ನೇತೃತ್ವದಲ್ಲಿ ನಡೀತದೆ. 10ನೇ ತಾರೀಕು ಬೆಳಿಗ್ಗೆನೆ ಸೂರ್ಯ ಉದಯ ಆಗೋ ಹೊತ್ತಿಗೆ ಕೊಂಡ ಆಗುತ್ತೆ. ಅಲ್ಲಿಗೆ 5ನೇ ವರ್ಷಕ್ಕೆ ಕೊಂಡ ನಿಂತು 5 ವರ್ಷ ಆಯಿತು. 5ನೇ ವರ್ಷಕ್ಕೆ ಕೊಂಡ ಈಗ ಪ್ರಾರಂಭ ಆಗಿದೆ. ಆ ಭಗವಂತ ಆ ಶಕ್ತಿ ನಮಗೆ ಕೊಟ್ಟಿದ್ದಾನೆ, ನಾವು ಮಾಡಿದ್ದೀವಿ. ಅಷ್ಟು ಬಿಟ್ಕೊಂಡ್ರೆ
ದೇವಸ್ಥಾನಕ್ಕೆ ಒಂದು ಚಿಕ್ಕ ಗಡಿಯಾರ ಕೊಟ್ಟರು ಕೂಡ ದೊಡ್ಡದಾಗಿ ಹೆಸರು ಬರ್ಸ್ಕೊಂಡಂತ ಜನಗಳು ಈ ಕಾಲದಲ್ಲಿ ಇದ್ದಾರೆ. ಅಂತದ್ರಲ್ಲಿ
ನನಗದೇನು ಯಾವುದು ಈಗ ನಮ್ಮೂರಲ್ಲಿ ಒಂದು 7-8 ಕೋಟಿ ಖರ್ಚು ಮಾಡಿ ನಮ್ಮ ದೇವಸ್ಥಾನಗಳು ಕಟ್ಟಿದ್ದೀನಿ ಮಾವನಹಳ್ಳಿಲಿ. ನಾನು ಒಂದು ದೇವಸ್ಥಾನಕ್ಕೆ ನನ್ನ ಹೆಸರು ಹಾಕ್ಸಿಲ್ಲ, ಹಾಕ್ಸಕ್ಕೆ ಬಿಡಲ್ಲ. ಯಾವ ಊರಿಗೂ ನಾನು ಬೇರೆ ಊರಲ್ಲೂ ದೇವಸ್ಥಾನಗಳು ಕಟ್ಕೊಟ್ಟಿದ್ದೀನಿ, ನಾನು ಅಲ್ಲೂ ಹೆಸರು ಹಾಕಕ್ಕೆ ಬಿಡಲ್ಲ. ನನ್ನ ಹೆಸರು ಎಲ್ಲೂ ಇರಬಾರ್ದು.
ನಾನು ಭಗವಂತನಿಗಿಂತ ನಾನು ದೊಡ್ಡವನಲ್ಲ. ಅವನು ಮಾಡಿಸ್ಕೋಬೇಕು ಇಂಥವ್ರ ಹತ್ರ ಅಂತ ಅವನು ನಮ್ಗೆ ಹೇಳಿದಾನೆ, ನಾವು ಮಾಡ್ತಾ ಇದ್ದೀವಿ ಅಷ್ಟೇ ಅಂತೇಳಿ ನಮ್ಮ ಮಾದಪ್ಪನ ಈ ದೇವಸ್ಥಾನಕ್ಕೂ ನನ್ನ ಹೆಸರು ಹಾಕ್ಸೋಕೆ ಕೂಡ್ದು ನೀವು ಅಂತೇಳಿ ಕಂಡೀಷನ್ ಮಾಡಿ ಹೆಸರು ಹಾಕ್ಸಿಲ್ಲ.
ಅಂದ್ರೆ ಪುಣ್ಯದ ಕೆಲಸಕ್ಕೆ ಹೆಸರು ಬೇಡ ಅಂತ.
ಬೇಡ, ಭಗವಂತನಿಗೆ ಗೊತ್ತಿರ್ತಲ್ಲ, ನನ್ನ ಹೆಸರು ಹಾಕ ಏನು ಮಾಡಬೇಕು ಅಲ್ಲಿ? ನನ್ನ ಹೆಸರು ಹಾಕ್ಸ್ಕೊಳಕ್ಕೆ ಇಷ್ಟಪಡಲ್ಲ, ಎಲ್ಲೂ ಹಾಕ್ಸಲ್ಲ ನನ್ನ ಹೆಸರನ್ನು. ನಾನು ಯಾವುದೇ ದೇವಸ್ಥಾನಗಳಿಗೂ ನನ್ನ ಹೆಸರು ಹಾಕ್ಸಲ್ಲ.
ಜನ ಮೆಚ್ಚಿದ್ರು ಪರವಾಗಿಲ್ಲ, ದೇವ್ರ ಮೆಚ್ಚ ಕೆಲಸ ಮಾಡಬೇಕು.
ಅಷ್ಟೇ. ದೇವ್ರ ಮೆಚ್ಚಿದ್ರೆ ಸಾಕು. ನನ್ನ ಹೆಸರು ಹಾಕಿ ಏನು ಮಾಡಬೇಕು ಅಂತ ಅದ್ರಲ್ಲಿ ಏನು ಕಿರೀಟ ಬರ್ತದ?
ಜನರು ಅಂತಿದ್ರು ಸರ್, ಮಾತಾಡಿಸ್ದೆ ನಾನು ಒಂದಷ್ಟು ಜನನ. ಸಿದ್ದೇಗೌಡರು ಈಗಿಂದ ಅಂತಲ್ಲ, ನಾವು ಚಿಕ್ಕವರಾಗಿ ನೋಡ್ಕೊತಿದ್ದೀವಿ ಅವ್ರನ್ನ, ಅವ್ರ ಮನೆತನನ. ಕೊಡುಗೈ ದಾನಿ, ಯಾವುದು ಕೇಳೋದೇ ಇಲ್ಲ ಅವ್ರು. ಇಂಥದ್ದು ಬೇಕು ಅಂದರೆ ದೇವಸ್ಥಾನ ವಿಚಾರ ಸುಮಾರು ಒಂದು 20 ದೇವಸ್ಥಾನಗಳು ಕೊಟ್ಕೊಟ್ಬಿಟ್ರೆ ನಮ್ಮ ಕ್ಷೇತ್ರದಲ್ಲಿ. ಆದರೆ ಅಂಥ ವ್ಯಕ್ತಿಗಳಿಗೊಂದು ಅಧಿಕಾರ ಸಿಗ್ಬೇಕಿತ್ತಿಲ್ಲ, ಭಗವಂತ ಮೋಸ ಮಾಡ್ಬಿಟ್ಟ ಅಂತಂತಂದಿದ್ರು.
ಭಗವಂತ ಏನು ಮೋಸ ಮಾಡಿಲ್ಲ. ಭಗವಂತ ನನಗೆಲ್ಲನೂ ಒಳ್ಳೇದನ್ನೇ ಮಾಡ್ಕೊಂಬಂದಿರೋದು. ನಮ್ಮ ಒಳಗಿರೋರೇ ನಮಗೆ ಮೋಸ ಮಾಡಿದ್ರು, ಅದು ಬೇಕಾದ್ರೆ ನಾ ಹೇಳ್ಬಾರ್ದೆ. ಭಗವಂತ ಎಲ್ಲವನ್ನೂ ಕೊಟ್ಟವನ. ನಮ್ಮ ಒಳಗಿರೋ ಜನನೇ ನಮಗೆ ಮೋಸ ಮಾಡ್ಕೊಂಬಂದಿರೋದು ಬಿಟ್ಕೊಂಡ್ರೆ, ನಮ್ಮ ಪಕ್ಷದವ್ರೆ ನಮಗೆ ಮೋಸ ಮಾಡೋದು ಬಿಟ್ರೆ, ಭಗವಂತನು ನನಗೆ ಮೋಸ ಮಾಡಿಲ್ಲ, ಇಲ್ಲ ಚಾಮುಂಡೇಶ್ವರಿ ಕ್ಷೇತ್ರದ ಮತದಾರರು ನನಗೆ ಮೋಸ ಮಾಡಿಲ್ಲ.
ಏನಕ್ಕೆ ಅಂದರೆ ಸರ್, ಗೆಲ್ಲಿಸ್ತಿಲ್ಲ, ಎಲ್ಲೋ ಕಾರಣದಿಂದ ಸೋಲ್ತೀರಿ, ಸೋತ್ಬಿಟ್ಟು ನೀವೇ ಫ್ರಸ್ಟ್ರೇಷನ್ ಇರ್ತೀರಿ. ಆದರೂ 3-4 ಕೋಟಿ ಖರ್ಚು ಮಾಡಿ ಮಾಡುವಂಥ ಶಕ್ತಿ ಹೆಂಗೆ ಬಂತು ಸರ್ ನಿಮಗೆ?
ಮಾತು ಕೊಟ್ಟಿದ್ವಲ್ಲ, ಮಾತಿಗೆ ನಡ್ಕೋಬೇಕಲ್ಲ. ಮಾತು ಕೊಟ್ಟಿದ್ವಲ್ಲ ಗ್ರಾಮದವರು ಆಗ್ಲಿಂದನೂ ಹಂಗೆ. ಇವತ್ತು ನಾನು ಕಾಂಗ್ರೆಸ್ಸು ಅಂದರೆ ನಾನು ಕಾಂಗ್ರೆಸ್ಗೆ ಓಟ್ ಒತ್ತದವರು, ನಾಳೆ ನಾನು JDS ಅಂದರೆ JDSಗೆ ಓಟ್ ಒತ್ತೋದು. ಅವ್ರು ಆ ರೀತಿ ನಡ್ಕೊ ಬಂದಿರೋದು. ನನ್ನ ಮೇಲೆ ಭಾರಿ ಡಿಪೆಂಡ್ ಆಗಿದ್ದಾರೆ ಅಲ್ಲಿ. ನಾನು ಹೆಂಗಿರ್ಬೇಕು ಅಲ್ಲಿಗೆ?
ಹೇಳ್ತಾ ಇದ್ರು ಮಾಮೂಲಿ ಸಿದ್ದೇಗೌಡ ನಮ್ಮ ಪಾಲಿನ ದೇವರು ಅಂತ.
ಅಲ್ಲ, ದೇವರೇ ನಾವೇನಲ್ಲ, ಸಾಮಾನ್ಯ ಒಬ್ಬ ಮನುಷ್ಯ ಹೇಳಿದ ಕೆಲಸಗಳನ್ನು ಮಾಡಿಕೊಡ್ತೀನಿ. ಅವರು ನಮ್ಗೆ ಹಂಗೆ ಇದ್ದಾರೆ, ನಾವು ಅದೇ ರೀತಿ ಇದ್ದೀವಿ. ಇವತ್ತು ಇರ್ತೀವಿ, ನಾಳೆ ಹೋಗ್ತೀವಿ. ನಾವು ಮಾಡಿರೋಂಥ ಕೆಲಸ ಶಾಶ್ವತ ಇರ್ತದೆ. ಅಷ್ಟು ಬಿಟ್ಕೊಂಡ್ರೆ ನಮ್ಮ ಹೆಸ್ರು ಹಾಕ್ಸ್ಕೊಂಡು ಏನೋ ತೋರಿಸ್ಕೊಂಡು, ನಾನು ಆ ಕಟ್ಔಟ್ಗಳನ್ನು ನಾನು ಯಾರೂ ಕಟ್ಔಟ್ ಹಾಕ್ಬಿಡಿ ಅಂತ ಹೇಳಿದೆ.
ಒಂದೇ ಒಂದು ಫೋಟೋಗಳು ಕೂಡ ಇಲ್ಲ ಕಟ್ಟೋರ್ಗೆ, ಎಲ್ಲ ಬರೀ ಗುರುಗಳದ ಅಷ್ಟೇ.
ಕಟ್ಔಟ್ಗಳು ನನಗೆ ಬೇಡ ಅಂದೆ. ಇಲ್ಲ ಇಲ್ಲ, ನಮ್ಮ ಇಷ್ಟ ಬಂದಾಗ ಮಾಡ್ಕೋತೀವಿ, ನೀವು ಅದೆಲ್ಲ ನೀವು ಕೇಳಬಾರ್ದು, ಅದನ್ನು ನೀವು ಅವಕಾಶ ಕೊಡಲಿಲ್ಲ ಅಂದರೆ ಹೆಂಗೆ ಅಂತಂದರು. ನಿಮ್ಮ ಇಷ್ಟ ಏನಾರ ಮಾಡ್ಕೊಳ್ಳಿ ಅಷ್ಟೆ. ಯಾರನ್ನೂ ಕರಿಯೋರ್ನ ಕರಿಬೇಡಿ ಅಂತ ಹೇಳಲ್ಲ, ಕರೀದೇ ಹೋದವ್ರನ್ನ ನಾನು ಕರೀರಿ ಅಂತ ಹೇಳಲ್ಲ. ನಾನೇನು ಮಾತು ಕೊಟ್ಟಿದ್ದೀನಿ ನಡ್ಕೊಂಡಿದ್ದೀನಿ, ನಿಮ್ಮ ನಿರೀಕ್ಷೆಗೆ ಮೀರೇ ನಾನು ಮಾಡಿದ್ದೀನಿ. ಇನ್ನು ಮುಂದೆ ಭಗವಂತನ ಇಚ್ಛೆ ಎಲ್ಲ ಅನುಕೂಲ ನಡೆಸ್ಕೊಂಡೋಗಿ ಕೂಲಾಗಿ ಕಾರ್ಯಕ್ರಮ ನಡೀಲಿ ಅಂತ ಇಷ್ಟು ಹೇಳಿದ್ದೀನಿ. ಆ ಭಗವಂತ ಆ ಶಕ್ತಿ ನನಗೆ ಕೊಟ್ಟಿದ್ದಾನೆ, ನಾನು ಮಾಡಿದ್ದೀನಿ, ನಂದೇನಿದೆ ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.